ಇದು ಒಂದು Forest Museum.
ಈ Forest Museum ಅಲ್ಲಿ ಏನೇನಿದೆ ಅಂತ ಗೊತ್ತಾಗೋದು ಬೇಡವಾ? ಬನ್ನಿ. ಇದು ನೋಡಿ, ವುಡ್ಗಳ ಸಾಮ್ರಾಜ್ಯ.
ಕಾಡಲ್ಲಿ ಹೆಂಗಿರುತ್ತಲ್ಲ ಸೌಂಡು ಪಕ್ಷಿಗಳದು, ಕಚ್ಚಬೇಡ. ನಾನು ಈ ಥರ ಬೋಟಲ್ಲಿ ಹೋಗಿದ್ದೀನಿ ಒಂದು ಸತಿ ನನ್ನ ಪಾಯ್ಸನಿಸ್ಟ್ ಸ್ನೇಕ್.
ಇದು ಅಂತೂ ಮಾಯಾ ಲೋಕ ಕಣ್ರಿ. ಆ ಕಾಲದಲ್ಲಿ ಈ ತರ ವಸ್ತುಗಳು ಯೂಸ್ ಮಾಡ್ತಿದ್ರಾ? ಹಲೋ ಗಾಯ್ಸ್, ಈ ಫಾರೆಸ್ಟ್ ಮ್ಯೂಸಿಯಂ ಅಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಈ ಗೋಡೆಯಲ್ಲಿ ಬರ್ದಿಟ್ಟಿದ್ದಾರೆ, ಅದನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಒಂದು ಟಿಕೆಟ್ ಕೌಂಟರ್ ಇದೆ, ಟಿಕೆಟ್ ತಗೊಂಡಾಯ್ತು. ಈಗ ನಾವು ಹೊರಡೆ ಹೋಗೋಣ ಬನ್ನಿ. ಮಳೆ ಬೇರೆ ಬೇರೆ ಶುರು ಆಗಿದೆ, ಬನ್ನಿ ಹೊರಡೆ ಏನೇನಿದೆ ಅಂತ ನೋಡ್ಕೊಂಬರೋಣ.
ನಾನೀಗ ಫಾರೆಸ್ಟ್ ಮ್ಯೂಸಿಯಮಲ್ಲಿದ್ದೇನೆ. ಫಸ್ಟ್ ಬಂದ ತಕ್ಷಣ ನಾನೀಗ ನೋಡ್ತಿರೋದೇನು ಗೊತ್ತಾ, ಮರಗಳು ಯಾವ್ಯಾವ ಡಿಫ್ರೆಂಟ್ ಥರ ಮರಗಳಿರುತ್ತೆ, ಮತ್ತು ರೈಟ್ ಸೈಡ್ ಲೆಫ್ಟ್ ಸೈಡ್ ಮತ್ತು ಮಿಡಲ್ ಪೋರ್ಷನ್ ಹೇಗೆ ಕಟ್ ಮಾಡಿದಾಗ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡ್ಬೋದು. ನೀವು ಇಲ್ಲಿ ನೋಡ್ಬೋದು ನೋಡಿ, ಎಷ್ಟೋ ಡಿಫ್ರೆಂಟ್ ಟೈಪ್ಸ್ ಆಫ್ ಮರಗಳಿದಾವೆ ಇಲ್ಲಿ ನೋಡಿ. ಕ್ರಾಸ್ ಸೆಕ್ಷನ್ ಮತ್ತು ಮಿಡಲ್ ಪೋರ್ಷನ್ ಈ ಥರ ಮೇಲ್ಗಡೆ ಇದು ಬಂದು ಕ್ರಾಸ್ ಸೆಕ್ಷನ್, ಇದು ಬಂದು ಮಿಡಲ್ ಪೋರ್ಷನ್ ಈ ಥರ ಇರುತ್ತೆ. ಮತ್ತು ಹಾಗೆ ಅದೇ ಮಿಡಲ್ ಹೆಂಗೆ ಕಾಣುತ್ತೆ, ಮತ್ತು ಇದು ಬಂದುಬಿಟ್ಟು ಔಟರ್ ಲೇಯರ್ಗಳು ಹೆಂಗೆ ಬರುತ್ತೆ, ಮತ್ತು ಅದು ಮಿಡಲ್ ಮೇಲ್ಗಡೆನೂ ನೋಡ್ಬೋದು. ಸೊ ಈ ಥರ ಒಂದು ಅರೇಂಜ್ ಮಾಡಿಟ್ಟಿದ್ದಾರೆ. ಸೊ ಯಾವ್ಯಾವ ಮರಗಳು ಯಾವ್ಯಾವ ಡಿಸೈನ್ ಮತ್ತು ಹೇಗೆ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ಬೋದು ಡೀಟೇಲಾಗಿ. ಇಲ್ಲಿ ನೋಡ್ಬೋದು ಎಲ್ಲ ಮರಗಳ ಬಗ್ಗೆ ಡೀಟೇಲಾಗಿ ಇಲ್ಲಿ ಬರ್ದವ್ರೆ. ಸೊ ಬಂದು ಎಲ್ಲ ಓದಲಿಕ್ಕೆ ಮತ್ತು ಫಾರೆಸ್ಟ್ ಬಗ್ಗೆ ಏನಾದರೂ ತಿಳ್ಕೊಳ್ಳೋಕ್ಕೆ ಮಕ್ಕಳಿಗೆ ಇದು ಒಂದು ಎಜುಕೇಷನ್ ಥರ. ಸೊ ಇಲ್ಲಿ ನೋಡ್ಬೋದು ಎಲ್ಲ ಥರದ ಮರದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಕಾಡಲ್ಲಿ ನಡ್ಕೊಂಡು ಹೋಗುವಾಗಂತೂ ಸಿಕ್ಕಾಪಟ್ಟೆ ಸಂತೋಷ ಆಗ್ತಾ ಇತ್ತು.
ಕಚ್ಚಬೇಡ.
ಯಾಕಂದರೆ ಮಳೆ ಬಂದಿರೋ ಜೊತೆಗೆ ಕಾಡು ಇನ್ನೂ ಸುಂದರವಾಗಿ ಕಾಣ್ತಾ ಇತ್ತು. ಹಕ್ಕಿಯ ಚಿಲಿಪಿಲಿ ಹಾಗೆ ತಂಪಾದ ವಾತಾವರಣ, ಏನಂತಾರೆ ಹೇಳು, ಮಳೆಯಲ್ಲಿ ಕಾಡಿನ ಜೊತೆಯಲ್ಲಿ ಆ ನಡೆಯುವ ಅನುಭವ ಏನಿದೆ ಅಲ್ಲ, ಬೇರೆ ಲೆವೆಲ್ ಆಗಿತ್ತು.
ಈ ವೇ ಬಂದ್ಬಿಟ್ಟು ಮ್ಯೂಸಿಯಂಗೆ ಹೋಗುವಂಥ ದಾರಿಯಾಗಿದೆ. ನೋಡ್ಬೋದು ಮ್ಯೂಸಿಯಂ ಬಂದು ಒಂದು ಕಾಡಲ್ಲಿ, ಲೈಕ್ ಇದು ಫಾರೆಸ್ಟ್ ಮ್ಯೂಸಿಯಂ ಅಲ್ವಾ, ಸೊ ಹಾಗಾಗಿ ಫಾರೆಸ್ಟಲ್ಲೇ ಮಾಡಿದ್ದಾರೆ. ನೀವು ನೋಡ್ಬೋದು ನೋಡಿ, ಈ ಥರ ರೂಮ್ಗಳಲ್ಲಿ ಒಂದೊಂದು ಒಂದೊಂದು ಲೈಕ್ ಇದು ಮಾಡಿದ್ದಾರೆ, ಮ್ಯೂಸಿಯಂ ಮಾಡಿದ್ದಾರೆ. ಸೊ ಅಲ್ಲಿ ಹೋಗೋಣ ಬನ್ನಿ. ಮರಗಳು ನೋಡಿ ಒಂದೊಂದು ಸೈಜ್ ಹೆಂಗಿದ್ದಾವೆ, ಒಂದೊಂದು ಸೈಜು ಮರಗಳಲ್ಲಿ ಎಷ್ಟೋ ಡಿಫ್ರೆಂಟ್ ಸೈಜ್ ಮರಗಳನ್ನು ನಾವು ನೋಡ್ಬೋದು. ಮತ್ತು ಈ ಥರ ಒಂದು ಲೈಕ್ ಪಿಕ್ಚರ್ಸ್ ಎಲ್ಲ ಅನಿಮಲ್ಸ್ದೆಲ್ಲ ಈ ಥರ ನಾವು ನೋಡ್ಬೋದು, ಕಲ್ ಮೇಲೆ ಕೆತ್ತಿರೋದನ್ನು ನೋಡ್ಬೋದು. ಎಸ್, ಇದು ಒಂದು Forest Museum ನೋಡಿ.
ಈ ರೂಮಲ್ಲಿ ನಾವೇನು ನೋಡ್ತೀವಂದರೆ ಕೇರಳದ ಬಗ್ಗೆ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದರೆ ಕೇರಳದಲ್ಲಿ ಫೇಮಸ್ ಪ್ಲೇಸಸ್ಗಳು ಯಾವ್ದಾವ್ದಿತ್ತು, ಅದು ಮಾತ್ರ ಅಲ್ಲ ಏನೇನೆಲ್ಲ ಬೆಳೆಸ್ತಾ ಇದ್ರು, ಹಾಗೆ ಯಾರೆಲ್ಲ ಬಂದು ಈ ಕೇರಳನ ರೂಲ್ ಮಾಡಿದ್ರು, ಮತ್ತು ರಬ್ಬರ್ ಪ್ಲಾಂಟೇಷನ್, ಹಾಗೆ ಮೂನಾರು ಟೀ ಪ್ಲಾಂಟೇಷನು, ಮತ್ತು ನೀವು ನೋಡ್ಬೋದು ಇಲ್ಲಿ ಜಾಸ್ತಿ ಸ್ಪೈಸಸ್ ಬೆಳೆಸ್ತಾ ಇದ್ರು, ಮತ್ತು ತುಂಬ ಮಲಬಾರ್ ಅನ್ನುವಂಥ ಫೇಮಸ್ ಪ್ಲೇಸನ್ನು ಯಾರದು ಪಬ್ಲಿಷ್ ಮಾಡಿದ್ರು ಆ ಬುಕ್ಕನ್ನು ಅಂತ ಹೇಳಿಬಿಟ್ಟು ಇಲ್ಲಿ ಬರೆದಿದ್ದಾರೆ. ಅದು ಮಾತ್ರ ಅಲ್ಲ, ಕೊಚ್ಚಿಯಲ್ಲಿ ಇದ್ದಂತಹ ರೈಲ್ವೆ ಏನಿದೆ ಅಲ್ಲ, ಲೈಕ್ ರೋಡಿಂದ ಹೋಗುವಂಥ ರೈಲ್ವೆ ಟ್ರ್ಯಾಕ್ಗಳು ಹೇಗಿದ್ದವು ಅಂತ ಹೇಳಿಬಿಟ್ಟು ಇಲ್ಲಿ ಎಕ್ಸ್ಪ್ಲೇನ್ ಮಾಡೋದನ್ನು ನಾವು ನೋಡ್ಬೋದು. ಇದೆಲ್ಲ ನೋಡಿದಾಗ ಏನು ಅನಿಸುತ್ತೆ, ಅಯ್ಯೋ ನಮ್ಮ ಕೇರಳ ಇಷ್ಟು ಚೆನ್ನಾಗಿತ್ತಾ ಅಂತ ಒಂದು ಮನ್ಸಿಗೆ ಬಂದ್ಬಿಡುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿತ್ತಾ ಅಂತ ಹೇಳಿಬಿಟ್ಟು. ಮತ್ತು ಸ್ವಲ್ಪ ಮುಂದೆ ಬರೋದಾದರೆ ಕಲರಿ ಪಯಟು ಅಂತ ಹೇಳ್ಬಿಟ್ಟು ಮಾರ್ಷಲ್ ಆರ್ಟ್ ಇದೆ ಕೇರಳದಲ್ಲಿ, ತುಂಬಾ ಫೇಮಸ್ಸು. ಸೊ ಅದಕ್ಕೆ ಏನೇನು ಆಯುಧಗಳು ಯೂಸ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಮತ್ತು ಇದು ಬಂದ್ಬಿಟ್ಟು ತಯ್ಯಂ ಹಾಗೆ ಕಥಕಲಿ ಮೋಹಿನಿ ಆಟದ ಕಾಸ್ಟ್ಯೂಮ್ಸ್ ಇಲ್ಲಿ ನೋಡ್ತಿದ್ರ ಆ ಕಾಸ್ಟ್ಯೂಮ್ಸ್. ಮಧ್ಯದಲ್ಲಿ ಉದ್ದಗೆ ಕೇರಳದು ಮ್ಯಾಪನ್ನು ಬರೆದಿಟ್ಟಿದ್ದಾರೆ. ಸೊ ಈ ಫುಲ್ ಡೀಟೇಲ್ ಈ ರೂಮಲ್ಲಿ ಬಂದ್ಬಿಟ್ಟು ನಮಗೆ ಕೇರಳದ ಬಗ್ಗೆ ನೋಡ್ಬೋದು.
ಎಸ್, ಇಲ್ಲಿ ಬಂದ ತಕ್ಷಣ ಒಂದು ಫಾರೆಸ್ಟ್ ಥರ ಒಂದು ಫೀಲ್ ಇದೆ, ಒಂದು ಫಾರೆಸ್ಟಿಗೆ ಬಂದಿರೋ ಥರ ಒಂದು. ಯಾಕಂದರೆ ಅದೇ ಥರ ನಾಯ್ಸು, ಕಾಡಲ್ಲಿ ಹೆಂಗಿರುತ್ತಲ್ಲ ಸೌಂಡು, ಪಕ್ಷಿಗಳದ್ದು ಮತ್ತು ಆ್ಯನಿಮಲ್ದು, ಅದೇ ಥರ ಒಂದು ಸೌಂಡು ಎಲ್ಲ ನಾನು ಕೇಳ್ಕೊತೇವೆ ಇಲ್ಲಿ. ಸಿಂಹ ಸಿಂಹ ಹೈ, ಕಚ್ಚಬೇಡ. ಕೋಬ್ರಾ, ಇದು ನೋಡಿದ ತಕ್ಷಣ ರಿಯಲ್ ಹಾವು ಅಂದ್ಕೊಂಡೆಲ್ಲ ಹೆದರ್ಕೊಂಡಿತ್ತು. ವಿಷವುಳ್ಳ ಹಾವು ನೋಡಿ ಎಷ್ಟು ದೊಡ್ಡದಿದೆ.
ಅಲ್ಲಿಂದ ನೇರವಾಗಿ ನಾನು ಬಂದಿದ್ದು ಫಾರೆಸ್ಟ್ಗೆ. ಫಾರೆಸ್ಟ್ ಅಂದರೆ ಒಂದು ಫಾರೆಸ್ಟ್ ರೀತಿಯಲ್ಲಿ ಒಂದು ಥೀಮಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ರೂಮಲ್ಲಿ.
ಕಚ್ಚಬೇಡ.
ಅಂದರೆ ಫಾರೆಸ್ಟಲ್ಲಿ ಯಾವ್ಯಾವ ಅನಿಮಲ್ ಇರುತ್ತೆ, ಹಾಗೆ ಹೇಗಿರುತ್ತೆ ಅಂತ ಕಾಡಿನೊಳಗಡೆ ಹೋದರೆ ಅದೇ ಒಂದು ಫೀಲಿಂಗ್ ವಿತ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಜೊತೆಗೆ ಕೊಟ್ಟಿದ್ರು. ಸೊ ನೋಡಬೇಕಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಫೀಲ್ ಆಗ್ತಾ ಇತ್ತು ನಿಜ ಹೇಳಬೇಕಂದ್ರೆ. ಲೈಕ್ ಕಾಡಲ್ಲೇ ಬಂದಿರೋ ಥರ ಒಂಥರ ಫೀಲ್ ಇತ್ತು.
ಬೇಬು
ಫಾರೆಸ್ಟ್ನ ನೋಡಾದ್ಮೇಲೆ ನೇರವಾಗಿ ಬಂದಿದ್ದು ವೆಟ್ಲ್ಯಾಂಡ್ಸ್ಗೆ.
ಬೋಟ್ ಐತೆ,
ಓಕೆನಾ? ವೆಟ್ಲ್ಯಾಂಡ್ಸ್ ಅಂದರೆ ಬೇರೆ ಏನೂ ಅಲ್ಲ, ಲೈಕ್ ನೀರಿರುವಂಥ ಸ್ಥಳ. ಸೊ ನೀರಿರುವಂಥ ಸ್ಥಳದಲ್ಲಿ ಏನೇನಿರ್ತವೆ ಮತ್ತು ಯಾವ್ಯಾವ ಪ್ರಾಣಿಗಳಿರ್ತವೆ, ಹೇಗಿರುತ್ತೆ ಆ ಕಾಡು ಅಂತ ಹೇಳ್ಬಿಟ್ಟು ಆ ಥೀಮಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ರೂಮಲ್ಲಿ, ಆಯಿತಾ? ಸೊ ನೋಡ್ಬೋದು ನೀರಿರುವಂಥ ಸ್ಥಳದಲ್ಲಿ ಎಷ್ಟೋ ಪ್ರಾಣಿಗಳಿರ್ತವೆ ನೋಡಿ.
ಬೋಟ್ ಐತೆ,
ಇಲ್ಲಿ ಕೊಕ್ಕರೆನ ನೋಡ್ಬೋದು, ಇಲ್ಲಿ ಬಂದ್ಬಿಟ್ಟು ಮೊಸಳೆ ಇದೆ, ಹಾಗೆ ಆಮೆ ಇದ್ದಾವೆ. ಅದು ಮಾತ್ರ ಅಲ್ಲ, ನೀರಿರುವಂಥ ಜಾಗದಲ್ಲಿ ಜನ ಆ ಕಾಲದಲ್ಲಿ ಯಾವ ಥರ ಟ್ರಾವೆಲ್ ಮಾಡ್ತಾಯಿದ್ರು ನೀರಿನ ಮೂಲಕ, ಅದು ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇಲ್ಲಿ.
ಬೋಟ್ ಐತೆ,
ಸೊ ನೋಡ್ಬೋದು, ಇದು ಬಂದ್ಬಿಟ್ಟು ಬ್ಯಾಂಬೂ ಬೋಟ್ ಇದು. ಸೊ ನೀವು ನೋಡ್ಬೋದು, ಎಷ್ಟೋ ಮೂವಿಲಿ ನೋಡಿರ್ತೀರ ಬ್ಯಾಂಬೂ ಬೋಟಿನ ಮೂಲಕ ಟ್ರಾವೆಲ್ ಮಾಡೋದನ್ನೆಲ್ಲ. ಮತ್ತು ಇದು ಒಂದು ಕೈಂಡ್ ಆಫ್ ಬೋಟ್ ಕೂಡ ಇದೆ ನೋಡ್ತಿದ್ರ ಇದು ಕೂಡ. ಹಾಗೆ ಮುಂದುವರ ಮೇಲ್ಗಡೆ ನೋಡಿ ಫಿಶ್ ನೆಟ್ಸ್ಗಳಿದ್ದಾವೆ. ಮತ್ತು ಮುಂದೆ ಹಾಗೆ ಬರೋದು ಈ ಬೋಟ್ನ ನೀವು ನೋಡೇ ಇರ್ತೀರ ಎಲ್ಲ ಕಡೆ, ಈಗಲೂ ಸಹ ಇದ್ದಾವೆ.
ಬೋಟ್ ಐತೆ.
ಈ ಥರ ರೌಂಡ್ ಬೋಟಲ್ಲಿ ಎಷ್ಟೋ ಜನ ಹೋಗ್ತಾರೆ. ಸೊ ಅದನ್ನು ನೀವು ನೋಡಿರ್ತೀರ. ಸೊ ಆ ಥರ ಒಂದು ಕೈಂಡ್ ಆಫ್ ಥಿಂಗನ್ನು ಇಲ್ಲಿ ಆ ಥೀಮ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ, ಒಳ್ಳೆ ನೋಡೋಕೆ ಒಂಥರ ಫೀಲ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಫೀಲ್ ಆಗ್ತಾಯಿತ್ತು ನನಗಂತೂ.
ಎಲ್ಲ ಇದು ರೂಮ್ಗಳಲ್ಲಿ ಒಂದೊಂದು ಮ್ಯೂಸಿಕ್ನ ಕೊಟ್ಟಿದ್ದಾರೆ. ಲೈಕ್ ಯಾವ್ಯಾವ ಇದರಲ್ಲಿ ಹೇಗೆ ಹೇಗೆ ಮ್ಯೂಸಿಕ್ ಇರುತ್ತೆ ಅಂತೇಳಿ ಅದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಒಂದು ಕೊಟ್ಟಿದ್ದಾರೆ. ಸೊ ವೆಟ್ಲ್ಯಾಂಡಲ್ಲಿ ಮ್ಯೂಸಿಕಲ್ಲಿ ಹೇಗಿರುತ್ತೆ ಶಬ್ದಗಳು, ಒಂದು ಫಾರೆಸ್ಟ್ ಬಂದಾಗ ಹೇಗೆ ನಮ್ಗೆ ಫೀಲ್ ಆಗುತ್ತೆ ಅದೇ ಥರ ಒಂದು ಫೀಲಲ್ಲಿ ಮಾಡಿದ್ದಾರೆ.
ಅಲ್ಲಿಂದ ನಾನು ನೇರವಾಗಿ ಬಂದಿದ್ದು ಎಕ್ಸ್ಕ್ಲೂಸಿವ್ ಎಕೋಸಿಸ್ಟಮ್ಗೆ, ಅಂದರೆ ವಿಶೇಷ ಪರಿಸರ ವ್ಯವಸ್ಥೆ ಅಂತಲೂ ಹೇಳ್ಬೋದು. ಇದು ಅಂತೂ ಒಂದು ಬೇರೆ ವರ್ಲ್ಡ್ ಥರ ನನಗೆ ಫೀಲ್ ಆಗ್ತಾಯಿತ್ತು ಎಂಟ್ರಿ ಆದ ತಕ್ಷಣ. ಯಾಕಂದರೆ ಈ ಥರ ಒಂದು ಲೋಕ ಇದೆಯಾ ಅಂತ ಆ ಥರ ಫೀಲ್ ಆಗ್ತಾಯಿತ್ತು. ಅಂದರೆ ವಿಶೇಷ ವಿಶೇಷ ಪರಿಸರ ವ್ಯವಸ್ಥೆ ಅಂತ ಹೇಳೋದಾದರೆ ಲೈಕ್ ತುಂಬಾ ರೇರ್ ಆದಂಥ ಪ್ರಾಣಿಗಳು, ಇದೇ ಸಿಸ್ಟಮಲ್ಲಿ ಜೀವಿಸುವಂಥ ಒಂದು ಪ್ರಾಣಿಗಳು, ಮತ್ತು ಲೇಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ಇಲ್ಲಿ ಮಾತ್ರ ಫೌಂಡ್ ಆಗುವಂಥ ಒಂದು ಈ ಥೀಮಲ್ಲಿ ಕ್ರಿಯೇಟ್ ಮಾಡಿದೆ.
ರೋಡ್ಸ್ ಎಲ್ಲ.
ಇದೇ ಥರ ಒಂದು ಫಾರೆಸ್ಟ್ ಕೇರಳದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ನನಗೆ. ಆಮೇಲೆ ಅದು ಮಾತ್ರ ಅಲ್ಲ, ಬೇರಿರುವಂಥ ಮರಗಳು ನೋಡಿ ಎಷ್ಟು ಉದ್ದ ಉದ್ದ, ಎಷ್ಟು ದೊಡ್ಡ ದೊಡ್ಡ, ಎಷ್ಟು ಚೆನ್ನಾಗಿ ಕಾಣ್ತಂದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾನಂತೂ ಇದು ಎಂಜಾಯ್ ಮಾಡ್ತಿದ್ದೆ, ಯಾಕಂದರೆ ಫಸ್ಟ್ ಟೈಮ್ ಎಲ್ಲೋ ಒಂದು ಲೋಕದಲ್ಲಿ ಬಂದಿರೋ ಥರ ಫೀಲ್ ಆಗ್ತಾಯಿತ್ತು. This was awesome guys. ಮತ್ತು ಪಾಯ್ಸನೆಸ್ಟ್ ಸ್ನೇಕ್ ಇಲ್ಲಿದೆ ನೋಡಿ. ಅಲ್ಲಿಂದ ನೇರವಾಗಿ ಆಗ್ಮೆಂಟೆಡ್ ರಿಯಾಲಿಟಿಗೆ ಬಂದೆ. ಈ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ.
ಹಾ, ಡೈನೋಸರ್. ಹಲೋ.
ಆ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಹಾಗೆ ನಾನು ಹೊರಗಡೆ ಬಂದೆ. ಇಲ್ಲಿಂದ ಸ್ವಲ್ಪ ಹಿಂಗೆ ಸುತ್ತ ಸುತ್ತ ನಡ್ಕೊಂಡು ಹೋದರೆ ಎಷ್ಟೋ ಡಿಫ್ರೆಂಟ್ ಡಿಫ್ರೆಂಟ್ ಇದು ನೋಡ್ಬೋದು. ಇಲ್ಲಿ ನೇರವಾಗಿ ಬರೋದಾದರೆ ಅಂದರೆ ಹಳೇ ಕಾಲದಲ್ಲಿ ಜನ ಯಾವ ಥರ ವಾಸ ಮಾಡ್ತಾಯಿದ್ರು, ಅವ್ರ ಮನೆಗಳು ಯಾವ ಥರ ಇತ್ತು, ಅವರ ಜೀವನ ಶೈಲಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ನೋಡ್ಬೋದು. ಅಂದರೆ ಆ ಕಾಲದಲ್ಲಿ ನಮಗೆ ಪಾತ್ರೆಗಳು ಅಥವಾ ಮಣ್ಣಿನ ಮರೆಗಳು, ಟೈಲ್ಸು ಆ ಥರ ಏನೂ ಇರಲಿಲ್ವಲ್ಲ. ಸೊ ಆ ಕಾಲದಲ್ಲಿ ಇದ್ದಿದ್ದಂಥದ್ದೇನು ಗುಡಿಸ್ಲು, ಹಾಗೆ ಅವರು ಯೂಸ್ ಮಾಡ್ತಿದ್ದಂಥ ಕೋಲಿಂದ ಯೂಸ್ ಮಾಡ್ತಿದ್ದಂಥ ಕಂಬುಗಳಾಗಿರ್ಬೋದು, ಬಿಲ್ಲುಗಳಾಗಿರ್ಬೋದು, ಮತ್ತು ಪ್ಲೇಟ್ಸ್ಗಳಾಗಿರ್ಬೋದು, ಪುಟ್ಟಿಗಳಾಗಿರ್ಬೋದು, ಎಲ್ಲನೂ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ ಈ ರೂಮಲ್ಲಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿ ನೋಡ್ಬೋದು. ಈ ಥರ ಪುಟ್ಟಿಗಳು ನಮ್ಮ ಮನೇಲಿ ಇನ್ನೂ ಇದ್ದಾವೆ, ಆಯಿತಾ. ಸೊ ಆಮೇಲೆ ನೆಕ್ಸ್ಟ್ ರೂಮಲ್ಲಿ ಬರೋದಾದರೆ ತಂತಿಗಳಿಂದ ಮನುಷ್ಯರನ್ನ ಕ್ರಿಯೇಟ್ ಮಾಡಿದ್ರು. ಆ ಥರ ಒಂದು ಕ್ರಿಯೇಟ್ ಮಾಡಿಬಿಟ್ಟು ಮತ್ತು ಅವರು ಏನೇನು ಕೆಲಸ ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ಇಲ್ಲಿ ತೋರಿಸಿದ್ದಾರೆ. ಈ ರೂಮಲ್ಲಿ ಫುಲ್ ಡೀಟೇಲ್ ಆಗಿ ತೋರಿಸಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬರೋದಾದರೆ ಇಲ್ಲಿ ನಾವೇನು ನೋಡ್ತೀವಂದರೆ ಆದಿ ಮಾನವರು ವಾಸ ಮಾಡಿದಂಥ ಆದಿ ಮಾನವರು ಯಾರ್ಯಾರಿದ್ರು ಮತ್ತು ಯಾವ್ಯಾವ ಜಾತಿಗಳಿದ್ರು ಜನ ಅಂತ ಹೇಳಿಬಿಟ್ಟು ಅವರವ್ರ ಜಾತಿ ವಿತ್ ಅವರ ನೇಮನ್ನು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಕೇರಳದಲ್ಲಿ, ಆಯಿತಾ. ಸೊ ಇದನ್ನು ನೋಡ್ಬೋದು.
ಸೊ ಹಾಗೆ ನಾವೆಲ್ಲ ನೋಡಿಬಿಟ್ಟು ಈಗ ಹಿಂತಿರುಗಿ ಹೋಗ್ತಾ ಇದ್ದೀವಿ. ಸೊ ಹಾಗೆ ಈ ಫಾರೆಸ್ಟಲ್ಲಿ ಹೇಗೆ ಹೇಗಿರುತ್ತಂತ ಎಲ್ಲಾನು ಡೀಟೇಲ್ ಆಗಿ ನೋಡಿದೆ. And we are going back.
ಈ Forest Museum ನಿಮ್ಗೆಲ್ಲರಿಗೂ ಇಷ್ಟ ಇದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಬಾಯ್.